ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಮೋಕ್ಷ ಸಾಧನ ಮುಖ್ಯ ಸಾಧನ, ಪ್ರಧಾನ ಸಾಧನ ಅದು. ಅದರ ಅವಾಂತರ ಸಾಧನೆ ಅಂದರೆ ನಿರ್ಮಲ ಚಿತ್ತ, ನಿಶ್ಚಲ ಚಿತ್ತ ಸಾಧನ. ನಿರ್ಮಲ ಚಿತ್ತ ಸಾಧನೆಗೆ ಕರ್ಮಯೋಗ, ನಿಶ್ಚಲ ಚಿತ್ತ ಸಾಧನೆಗೆ ಧ್ಯಾನ ಯೋಗ, ಉಪಾಸನ ಯೋಗ. ಆ ಧ್ಯಾನ ಯೋಗ ಉಪಾಸನ ಯೋಗಕ್ಕೆ ಸಂಬಂಧಪಟ್ಟಂತೆ ನಾನಾ ವಿಧ ಯೋಗ ಪದ್ಧತಿಗಳನ್ನು ಸದ್ಗುರುನಾಥ ಪರಿಚಯಿಸ್ತಾ ಇದ್ದಾನೆ. ಈಗ ನಾದಯೋಗದ ವಿಷಯವನ್ನು ನಿನ್ನೆಯಿಂದ ಚರ್ಚೆ ಆರಂಭ ಮಾಡಿವಿ. ಶಿವ ಮತ್ತು ಶಕ್ತಿ ಮಿಲನದಿಂದ ಪರ ಪರಮಗತಿ ಪ್ರಾಪ್ತಿಯಾಗುತ್ತದೆ. ಅದೇ ರೀತಿ ನಾದ ಅಂದರೆ ಶಕ್ತಿ, ಅದು ಪರಮಾತ್ಮ. ಪರಮಾತ್ಮ ಮತ್ತು ನಾದ ಎರಡರ ಮಿಲನದಿಂದ ಈ ಒಂದು ಪರಮಗತಿ ಪ್ರಾಪ್ತಿಯಾಗ್ತದೆ. ನಾದಾನುಸಂಧಾನ ಸಾಧನ ಏನದಲ್ಲ, ಒಂದು ಆಧ್ಯಾತ್ಮಿಕ ಪ್ರಭಾವಿ ಸಾಧನ ವಿಧಾನವಾಗಿದೆ. ನಾದಾನುಸಂಧಾನ ಸಾಧಕನ ಮನಸ್ಸು ಶೀಘ್ರವಾಗಿ ವಶವರ್ತಿ ಆಗುವುದರಿಂದ ಶೀಘ್ರವಾಗಿ ಪರಮಾತ್ಮನಲ್ಲಿ ಏಕತ್ವ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ. ನಾದ ನಾದ ಮೇವಾನುಸಂಧಾನ, ನಾದಂ ಏವಾನುಸಂಧಾನ, ನಾದಂ ಮೇವ ನಾದಮೇವಾನುಸಂಧಾನ ಸಂಧ ಧ್ಯಾನಾದ್ದೇ ಚಿತ್ತ ವಿಲೀಯತೆ ನಾದಾಸಕ್ತ ಸದಾ ಚಿತ್ತ ವಿಷಯ ನಹಿ ಕಾಕ್ಷತಿ. ಇದು ನಾದಬಿಂದು ಉಪನಿಷತ್ ಅಂತ ಒಂದು ಉಪನಿಷತ್ತಿನ ವಾಕ್ಯ.
ಈ ವಾಕ್ಯದೊಳಗೆ ಏನ್ ಹೇಳ್ತಾರಂದ್ರೆ, ನಾದಾನುಸಂಧಾನ ಮಾಡುವ ಸಾಧಕನ ಚಿತ್ತವು ನಾದದಲ್ಲಿಯೇ ವಿಲೀನವಾಗುತ್ತದೆ. ನಾದಾನುಸಂಧಾನ ಆಸಕ್ತ ಸಾಧಕನ ಚಿತ್ತವು ವಿಷಯಗಳ ಆಕಾಂಕ್ಷೆ ಹೊಂದಿರುವುದಿಲ್ಲ. ಅನುಸಂಧಾನದ ಕಡೆ ಲಕ್ಷ್ಯ ಯಾರಿಗಿರ್ತದ ಅವರಿಗೆ ವಿಷಯಗಳ ಕಡೆ ಅಪೇಕ್ಷೆ ಆಗಿಲ್ಲ. ಅಂದ್ರೆ ಇನ್ನ ಯೋಗ ಪ್ರಾಪ್ತಿ ಆಯಿತು ಅಂತಂದ್ರೆ ವಿಷಯಗಳ ಕಡೆ ಏನಾಗ್ತದ, ಚಿತ್ತ ವಿಮುಖ ಆಗ್ತದೆ. ಯೋಗ ಪ್ರಾಪ್ತಿ ಆದ ಲಕ್ಷಣ ಅದು. ಇನ್ನ ವಿಷಯಗಳ ಕಡೆ ಚಿತ್ತ ಹರಿತಾ ಇದೆ ಅಂತಂದ್ರೆ ಏನಾಗ್ಯದ, ಇನ್ನ ಯೋಗ ಪ್ರಾಪ್ತಿ ಆಗಿಲ್ಲ, ಇನ್ನೂ ಸಾಧಕಾವಸ್ಥೆ ಒಳಗದ, ಇನ್ನ ಸಿದ್ಧಾವಸ್ಥೆ ತಲುಪಿಲ್ಲ ಅಂತದರ ಅರ್ಥ. ನಾದಾನುಸಂಧಾನದಲ್ಲಿ ತೊಡಗಿರುವ ಸಾಧಕನು ನಾನಾ ವಿಧ ಶಬ್ದಗಳನ್ನು ಕೇಳುತ್ತಿದ್ದರೂ ಆತನ ಚಿತ್ತವು ಶಬ್ದ ಅರ್ಥಗಳಲ್ಲಿ ತೊಡಗದೆ ಕೇವಲ ನಾದದಲ್ಲಿ ಲೀನವಾಗಿರುತ್ತದೆ. ಸೂಕ್ಷ್ಮ ಸೂಕ್ಷ್ಮ ನಾದಗಳ ಅನುಸಂಧಾನ ಮಾಡುತ್ತಾ ಮಾಡುತ್ತಾ, ಅನಾಹತ ಧ್ವನಿಯ ಶ್ರವಣ ಮಾಡುತ್ತಾ ಮಾಡುತ್ತಾ ಪರಮಾತ್ಮನಲ್ಲಿ ಲೀನವಾಗುತ್ತಾನೆ. ಆ ನಾದದ ಅನುಸಂಧಾನದೊಳಗೇ ಮುಣಗಬೇಕು. ಆ ನಾದ ಅಂದರೆ ಬ್ರಹ್ಮ ಪರಮಾತ್ಮ ಅಂತ ತಿಳ್ಕೊಂಡು ಅದರೊಳಗೆ ನಮ್ಮ ಚಿತ್ತವನ್ನು ಏಕಿ ಏಕಾಗ್ರಗೊಳಿಸ್ಬೇಕು, ಏಕೀಕರಣಗೊಳಿಸ್ಬೇಕು, ಏಕಾಗ್ರಗೊಳಿಸ್ಬೇಕು. ಅನಾಹತಸ್ಯ ಶಬ್ದಸ್ಯ ಧ್ವನಿರ್ ಯ ಉಪಲಭ್ಯತೆ ಧ್ವನ್ಯೇರತರಂಗಸ್ಥಂ ಜ್ಞೇಯ ಜ್ಞೇಯ ಶಾಂತರ್ಗತ ಮನಃ ಮನಸ್ತತ್ರ ಲಯಯತಿ ತದ್ ವಿಘ್ನೋ ಪರಮಪದಂ. ಹಠಯೋಗ ಪ್ರದೀಪಿಕೆಯ ನಾಲ್ಕನೇ ಅಧ್ಯಾಯದೊಳಗ ನೂರನೇ ಶ್ಲೋಕ ಇದು. ಏನಂತಾರಂದ್ರ, ಅನಾಹತ ಶಬ್ದದಲ್ಲಿ ಅನಾಹತ ಶಬ್ದದಲ್ಲಿ ಒಳಗ, ಅನಾಹತ ಅಂದ್ರೆ ಒಳಗಿನ ಶಬ್ದ, ಯಾವ ಧ್ವನಿ ಇದೆಯೋ ಅನಾಹತ ಶಬ್ದ ಅದಲ್ರಿ, ಅದ್ರೊಳಗೊಂದು ಧ್ವನಿ ಅದ ಇಲ್ಲ, ಸೌಂಡ್ ಬರ್ಲಕತ್ತದಿಲ್ರಿ ಒಳಗ, ಅನಾಹತ ಶಬ್ದದಾಗ ಒಂದು ಧ್ವನಿ ಬರ್ಲಕತ್ತದಿಲ್ರಿ.
ಐತೆ.
ಹ್ಮ್ ಆ ಧ್ವನಿಯ ಅಂತರ್ಗತವೇ ಜ್ಞೇಯ ವಸ್ತು ಇದೆ. ನೀವು ಯಾವುದನ್ನ ಪಡ್ಕೋಬೇಕಂತ ಪ್ರಯತ್ನ ಮಾಡ್ಲಕತ್ತೀರಿ, ಆ ಧ್ವನಿ ಒಳಗೆ ಆ ಜ್ಞೇಯ ವಸ್ತು ಆದ.
ಯಾವಾಗ ಜ್ಞೇಯ ವಸ್ತುವಿನಲ್ಲಿ ಮನಸ್ಸು ಲೀನವಾಗುತ್ತದೆಯೋ ಅದಕ್ಕೂ ಮೊದಲು ಅದು ಜ್ಞೇಯ ವಸ್ತುವಿನ ಹುಡುಕಾಟದಲ್ಲಿದ್ದು ಅದನ್ನು ತಲುಪಿರುತ್ತದೆ. ಅಂತ ಮನಸ್ಸೇ ಪರಮಾತ್ಮನ ಸ್ವರೂಪವಾಗುತ್ತದೆ. ಜ್ಞೇಯ ವಸ್ತುವಿನೊಳಗ ಈ ಮನಸ್ಸು ಹೋಗಿ ಏನಾಗ್ತದಂದ್ರ ಸಮುದ್ರದೊಳಗ ನದಿ ಹೋಗಿ ಬೆರ್ತಂಗ ಬೆರಿತದ. ಬೆರೆತು ತನ್ನ ಸ್ವರೂಪ ಕಳ್ಕೊಂಡು ಏನಾಗ್ತದೆ, ಪರಮಾತ್ಮ ಸ್ವರೂಪವನ್ನು ಪಡ್ಕೊತದ. ಅದಕ್ಕೆ ಜ್ಞೇಯ ವಸ್ತುವಿನ ಹುಡುಕಾಟದಲ್ಲಿದ್ದು ಮನಸ್ಸು ಏನ್ ಮಾಡ್ತದ, ಆ ಜ್ಞೇಯ ವಸ್ತುವಿನ ಹುಡುಕಾಟದಾಗ ಅದಾವ. ನಾವೇನ್ ಮಾಡ್ತೀವಿ, ಮನಸ್ಸು ಎದರ ಹುಡುಕಾಟದಾಗ ಮನಸ್ಸು ಯಾಕೆ ಚಂಚಲದ ಅಂತ ಗೊತ್ತದ ನಿಮ್ಗ? ಮನಸ್ಸು ಯಾಕೆ ಚಂಚಲವಿದೆ? ಅದು ಪರಮಾತ್ಮನ ಹುಡುಕಾಟದಾಗದ. ಅದು ಬಂದಿದ್ದೇ ಪರಮಾತ್ಮನ ಸಲುವಾಗಿ ಬಂದದ, ಮತ್ತು ಪರಮಾತ್ಮನ ಹುಡುಕಾಟದಲ್ಲಿ ಅದ ಅದು ಮನಸ್ಸು. ಇದನ್ನ ನಾವು ತಿಳ್ಕೊಳ್ಳಂಗೆ ಇಲ್ಲ. ನಾವೇನ್ ತಿಳ್ಕೊಂಡಿವಿ, ಆ ಮನಸ್ಸಿಗೆ ಜಗ್ಗಿ ರೊಕ್ಕ ಗಳಿಸಿ ಮುಂದಿಟ್ರೆ ಮನಸ್ಸಿಗೆ ಸಮಾಧಾನ ಆಗ್ತದ ತಿಳ್ಕೊಂಡಿವಿ. ಅದೇನ್ ಮಾಡ್ತದೆ, ಏಟರ ರೊಕ್ಕ ಗಳಿಸು, ಅದಕ್ಕೆ ಸಮಾಧಾನ ಇಲ್ಲ. ಯಾರು ರೊಕ್ಕ ಗಳಿಸ್ಕೆ ಮನಸ್ಸಿಗೆ ಸಮಾಧಾನ ಮಾಡ್ಕೊಂಡಾರೇನ್ರಿ? ಯಾರು ಜಗ್ಗಿ ಮಣಗಟ್ಲೆ ಬಂಗಾರ ಆಭರಣ ಹಾಕೊಂಡು ಮನಸ್ಸಿಗೆ ಸಮಾಧಾನ ಮಾಡ್ಕೊಂಡವ್ರು ಅದಾರೇನು?
ಇಲ್ಲ ಸರ್, ಇಲ್ಲ.
ಯಾವ ಭೌತಿಕ ವಸ್ತುಗಳಿಂದ ಮನಸ್ಸಿಗೆ ಸಮಾಧಾನ ಇಲ್ಲ. ಅದಕ್ಕೆ ಎದರ್ಲಿಂದ ಸಮಾಧಾನ ಅದ ಅಂತಂದ್ರೆ ಪರಮಾತ್ಮನಿಂದ ಸಮಾಧಾನ. ಪರಮಾತ್ಮನಲ್ಲಿ ಹೋದ್ಮೇಲೆ ಅದು ಶಾಂತ ಆಗ್ಬಿಡ್ತು. ಪರಮಾತ್ಮ ಸಿಗ ತನಕ ಅದರ ಮುಂದೆ ನೀವು ಬೇಕಾದಂಥ ಬಿಲ್ಡಿಂಗ್ ಕಟ್ರಿ, ಬೇಕಾದಷ್ಟು ಸಂಪತ್ತುಗಳು ತಂದು ಹಾಕ್ರಿ, ಸಂಬಂಧಗಳು ತಂದು ಹಾಕ್ರಿ, ಏನ್ ಹಾಕಿದ್ರು ಅದಕ್ಕೆ ಸಮಾಧಾನ ಇಲ್ಲ, ಅದರ ಹುಡುಕಾಟ ನಿಲ್ಲಂಗಿಲ್ಲ. ಯಾವಾಗ ಪರಮಾತ್ಮನ ಪ್ರಾಪ್ತಿ ಆಯಿತು ಮತ್ತೆ ಹುಡುಕಾಟ ಇಲ್ಲ, ಅದಕ್ಕೆ ಮುಗೀತು. ಯಾವುದನ್ನ ಪ್ರಾಪ್ತಿ ಮಾಡಿಕೊಂಡರೆ ಮತ್ತೊಂದು ಬೇಕು ಎನ್ನಿಸುವುದಿಲ್ಲವೋ, ಯಾವುದನ್ನ ಅರಿತರೆ ಇನ್ನೊಂದು ಅರಿಯಬೇಕೆನ್ನುವ ಅವಶ್ಯಕತೆ ಇಲ್ಲವೋ, ಯಾವುದಲ್ಲಿ ಬೆರೆತರೆ ಇನ್ನೊಂದರಲ್ಲಿ ಬೆರೆಯಬೇಕೆಂಬುವ ಅವಶ್ಯಕತೆ ಇಲ್ಲವೋ, ಹಂಗ ಅಂಥ ವಸ್ತುವನ್ನದು ಹುಡುಕ್ಲಕತ್ತದ. ಹಿಂಗಾಗಿ ಪರಮಾತ್ಮನಲ್ಲಿ ಬೆರೆತರೆ ಇನ್ನೊಂದರಾಗ ಬೆರಿಬೇಕನ್ಸಂಗಿಲ್ಲ, ಪರಮಾತ್ಮನ ಅರಿತರೆ ಇನ್ನೊಂದು ಅರಿಬೇಕನ್ಸಂಗಿಲ್ಲ. ಇಂಥ ಒಂದು ವಸ್ತು ಅದು. ಪರಮಾತ್ಮ ಸ್ವರೂಪ ಪ್ರಾಪ್ತಿ ಮಾಡ್ಕೊಂಡ್ಮೇಲೆ ಮತ್ತಿನ್ ಯಾ ಸ್ವರೂಪ ಬೇಡ ನಡಿಯಪ್ಪ ಅನ್ನಿಸ್ತಿರ್ತದೆ.
ಅಂಥದನ್ನ ಪ್ರಾಪ್ತಿ ಮಾಡಿಕೊಂಡ್ರೆ ಅದಕ್ಕೆ ಸಮಾಧಾನ ಸಿಗ್ತದ. ಅಂತ ಮನಸ್ಸೇ ಪರಮಾತ್ಮನ ಸ್ವರೂಪವಾಗುತ್ತದೆ. ಜ್ಞೇಯ ವಸ್ತು ಅಂದ್ರೆ ಪರಮಾತ್ಮನ ನಾದ, ಜ್ಞಾನ, ಸಮತೋಲನ, ಇವೆಲ್ಲ ಅವನುವೇ. ಪರಮಾತ್ಮನ ಜ್ಞಾನ ಕೇಳಾಗ ಸಮಾಧಾನ ಆಗಿಬಿಡ್ತದ. ನೋಡ್ರಿ ಹೆಂಗ್ ಕೂತಿರ್ತದೆ ನಿಮ್ಮ ಮನಸ್ಸು, ಏನ್ ಚಂಚಲಾಗಿ ಯಾವ್ದಾರ ಸಂಸಾರ ಚಿಂತೆ ಮಾಡ್ಲಕತ್ತದ ಏನ್ ಸತ್ಸಂಗದಾಗ? ಅದಕ್ಕೆ ಬೇಕು ಸದಾ ಕಾಲ ಪರಮಾತ್ಮನ ವಿಚಾರಗಳನ್ನೇ ಕೇಳಬೇಕಂತದ. ಅದು ಅದನ್ನ ಕೇಳಕ್ಕೆ ಯಾವಾಗ ಕುಂದಿರ್ತದ ಅವಾಗ ಅದು ಸಮಾಧಾನ ಆಗಿಬಿಡ್ತದ. ಅಂತ ಮನಸ್ಸೇ ಏನಾಗ್ತದ ಮುಂದೆ ಪರಮಾತ್ಮನ ಸ್ವರೂಪ ಪಡ್ಕೋತದ. ಅದರಲ್ಲಿಯೇ ಲೀನವಾದ ಮನಸ್ಸು ಕೂಡ ಪರಮಾತ್ಮನ ಸ್ವರೂಪವೇ ಆಗುತ್ತದೆ. ಅದಕ್ಕೆ ನಾದ ಯೋಗಿಯ ಅವಸ್ಥೆಗಳು ಒಟ್ಟ ನಾಲ್ಕು ಅವಸ್ಥೆಗಳು ಬರ್ತಾವ. ನಾದ ಯೋಗಿಯ ಅವಸ್ಥೆ ನಾಲ್ಕು. ಒಂದನೇದು ಆರಂಭ ಅವಸ್ಥೆ, ಎರಡನೇದು ಘಟ ಅವಸ್ಥೆ, ಮೂರನೇದು ಪರಿಚಯ ಅವಸ್ಥೆ, ನಾಲ್ಕನೇದು ನಿಷ್ಪತ್ತಿ ಅವಸ್ಥೆ. ಹಿಂಗ ನಾಲ್ಕು ಅವಸ್ಥೆಗಳದಾವ. ಒಂದನೇದ್ದೇನು? ಆರಂಭ ಅವಸ್ಥೆ. ಆರಂಭ ಅವಸ್ಥೆ ಅಂದ್ರ ಇಲ್ಲೇನಾಗ್ತದ, ಸಾಧಕನು ಬ್ರಹ್ಮಗ್ರಂಥಿಯನ್ನ ವೇದಿಸುತ್ತಾನೆ. ಎಲ್ಲದ ಅದು ಬ್ರಹ್ಮಗ್ರಂಥಿ? ಮೂಲಾಧಾರ ಚಕ್ರ ಆಗದ. ಅದಕ್ಕೆ ಅಂಥದನ್ನು ಛೇದಿಸುತ್ತಾನೆ. ಬ್ರಹ್ಮಗ್ರಂಥಿ ಛೇದಿಸುತ್ತಾನೆ. ಅವಕ್ಕೆ ಬ್ರಹ್ಮಗ್ರಂಥಿಯನ್ನ ಛೇದಿಸುತ್ತಾನೆ. ಬ್ರಹ್ಮಗ್ರಂಥಿಯ ಭೇದ ಭೇದನದಿಂದ ಅಥವಾ ಛೇದನದಿಂದ, ಛೇದನೆ ಬರ್ಬಿಡಮಂತೆ. ಹ್ಮ್ ಬ್ರಹ್ಮಗ್ರಂಥಿ ಭೇದ ಮಾಡೋದಂದ್ರು ಒಂದೇ, ಭೇದಿಸುವುದಂದ್ರೆ ಒಂದೇ, ಛೇದಿಸುವುದಂದ್ರೆ ಒಂದೇ. ಬ್ರಹ್ಮಗ್ರಂಥಿಯ ಛೇದನದ ನಂತರ ಸಾಧಕನ ಪ್ರಾಣವು ಸುಷುಮ್ನ ನಾಡಿಯ ಮೂಲಕ ಷಟ್ ಚಕ್ರಗಳನ್ನು ಭೇದಿಸುತ್ತಾ ಊರ್ಧ್ವಗತಿಗೇರುತ್ತದೆ. ಈ ಅವಸ್ಥೆಯಲ್ಲಿ ಸಾಧಕನು ಬ್ರಹ್ಮಲೋಕ ಪರ್ಯಂತರ ಏನೇನು ವಿಷಯ ಭೋಗಗಳು ಇರುವವೋ ಅವೆಲ್ಲವುಗಳ ಸಂಪರ್ಕ ಉಂಟಾಗುತ್ತದೆ. ಆದರೆ ಸಾಧಕನು ಆ ವಿಷಯಗಳಲ್ಲಿ ಮೋಹಿತನಾಗುವುದಿಲ್ಲ. ನೀವು ಸುಮ್ಮನಾದ ಕೇಳ್ಕೊತಿರ್ಬೇಕು. ಯಾವ ಚಕ್ರ ಏನಾಗ್ತದೋ, ಯಾವ ಗ್ರಂಥಿ ತೆರ್ಕೋತದೋ ಅವೆಲ್ಲ ತನ್ ತಾನೇ ಆತಿರ್ತಾವ. ನಿಮ್ ಕೆಲಸ ಏನು ನೀವು ಮಾಡ್ತಿರ್ಬೇಕು, ಉಳಿದದ್ದೆಲ್ಲ ತಾನೇ ಆತಿರ್ತಾವ. ಮುಂದಿಂದು ನಾದ ಕೇಳ್ಕೋತಿರ್ಬೇಕು. ಕೇಳ್ಕೊತಿದ್ದಂಗೆಲ್ಲ ಏನೇನಾಯ್ತವ ಅವೆಲ್ಲ ಮೂಲಾಧಾರ ಚಕ್ರ, ಬ್ರಹ್ಮಗ್ರಂಥಿ ಅವೆಲ್ಲ ತಾನೇ ಓಪನ್ ಹಾಕೋತ ಮನಸ್ಸು ಊರ್ಧ್ವ ಗತಿಗೆ ಹೋಗ್ತದ. ಸುಷುಮ್ನ ನಾಡಿ ಒಳಗೆ ಪ್ರಾಣ ಹರಿತದ, ಅದೆಲ್ಲ ತಾನೇ ಆಗ್ತದ. ನೀವು ಮಾಡ್ಬೇಕಾಗಿದ್ದು ಒಂದೇ ಕೆಲಸ, ಏನು? ನಾದಾನುಸಂಧಾನ ಅಷ್ಟೇ.
ಘಟಾವಸ್ಥೆ ಅಂತ ಬರ್ತದೆ. ಇದು ಏನಿದು ಆರಂಭ ಅವಸ್ಥೆ. ಇದು ಮುಂದೆ ಘಟಾವಸ್ಥೆ ಅಂತಂದ್ರೆ ಸಾಧಕನು ಪಿಂಡಾಂಡದೊಳಗೆ ಇದ್ದರೂ ಸಂಪೂರ್ಣ ಬ್ರಹ್ಮಾಂಡದ ಮಾಹಿತಿಗಳು ಲಭ್ಯವಾಗುತ್ತಿರುತ್ತವೆ. ಅವನು ಒಳಗೆ ಶರೀರದ ಒಳಗೆ ಇದ್ರೂ ಸಹಿತ ಹೊರಗಿಂದ ಎಲ್ಲ ತಿಳಿತಿರ್ತದೆ. ಘಟಾವಸ್ಥೆಯಲ್ಲಿ ಸಾಧಕನು ವಿಷ್ಣು ಗ್ರಂಥಿಯನ್ನ ಭೇದಿಸುತ್ತಾ ಆ ನಂತರ ಸಾಧಕನು ಜನನ ಮರಣಗಳಿಂದ ಮುಕ್ತವಾಗುತ್ತಾನೆ. ಮ್ಯಾಲೆದರಾಗ ಆರಂಭ ಅವಸ್ಥೆ ಒಳಗೆ ಎದರಿಂದ ಮುಕ್ತಾತನ? ಈ ಲೋಕದಿಂದ ಬ್ರಹ್ಮ ಲೋಕದಗಳವರೆಗೆ ಇರುವ ಭೋಗ ಆಸಕ್ತಿಲಿಂದ ಮುಕ್ತ ಆಗ್ತಾನ. ಎಲ್ಲಿ? ಆರಂಭಾವಸ್ಥೆಯಲ್ಲಿ ಭೋಗಾಸಕ್ತಿ. ಇಲ್ಲಿ ಎದರಿಂದ ಮುಕ್ತ ಆಗ್ತಾನ? ಜನನ ಮರಣಗಳಿಂದ ಮುಕ್ತ ಆಗ್ತಾನ ಘಟಾವಸ್ಥೆಯಲ್ಲಿ. ಮುಂದೆ ಪರಿಚಯಾವಸ್ಥೆ ತಲುಪಿದ ನಂತರ ಸಾಧಕನು ತನ್ನ ಪ್ರಾಣವಾಯುವನ್ನ ನಾದದಲ್ಲಿ ಲೀನಗೊಳಿಸುತ್ತಾನೆ. ಶ್ವಾಸೋಚ್ಛ್ವಾಸ ಮಾಡುವ ಯಾವ ಅವಶ್ಯಕತೆಯೂ ಇರುವುದಿಲ್ಲ. ನೋಡ್ರಿ, ಶ್ವಾಸೋಚ್ಛ್ವಾಸ ಮಾಡದೇ ಬೇಕಾಗಿಲ್ಲ. ನಾವೇನ್ ತಿಳ್ಕೊಂಡಿವಿ, ಗಾಳಿ ಮೇಲೆ ಈ ಜೀವ ಬದುಕ್ಲಕತ್ತದಂತ. ಜೀವ ಆತ್ಮನ ಮೇಲೆ ಬದುಕ್ಲಕತ್ತದ, ಗಾಳಿ ಮೇಲೆ ಅಲ್ಲ. ಅದಕ್ಕೆ ಅವನಿಗೆ ಉಸಿರಾಟ ಮಾಡೋ ಅವಶ್ಯಕತೆ ಸಹಿತ ಇಲ್ಲ. ಸರ್ವತಾ ಏನಾಗಿನ ನಿರ್ಲೇಪ ಅವಸ್ಥೆಯಲ್ಲಿರುತ್ತಾನೆ. ಆ ಒಂದು ನಾದ ಸಂಧಾನದಲ್ಲಿ ಇದ್ದನಂತಂದ್ರ, ನಾದಾನುಸಂಧಾನದಲ್ಲಿ ಇದ್ದನಂದ್ರ ಉಸಿರಾಟ ಸಹಿತ ನಿಂತು ಹೋಗ್ಬಿಡ್ತದೆ. ಉಸಿರಾಡ್ಸೋದು ಬೇಕೇ ಆಗಿಲ್ಲ ಅಂತ ಒಂದು ಸ್ಥಿತಿ ಮುಟ್ಟುತ್ತಾನೋ. ಫುಲ್ ನಿರ್ಲೇಪ ಅವಸ್ಥೆಯಲ್ಲಿರುತ್ತಾನೆ, ಪರಮ ಜ್ಞಾನಿಯಾಗಿರುತ್ತಾನೆ. ತನ್ನೊಳಗಿನ ಇಡೀ ಬ್ರಹ್ಮಾಂಡದೊಳಗಿನ ಶಕ್ತಿಗಳನ್ನ ಸಂಚಾರ, ಶಕ್ತಿಗಳ ಸಂಚಾರ, ಜೀವಿಗಳ ಪೂರ್ವಜನ್ಮ ಪುನರ್ಜನ್ಮಗಳ ಬಗ್ಗೆ ಇತಿಹಾಸ ಭವಿಷ್ಯ ಎಲ್ಲ ಅರಿವಿಗೆ ಬರುತ್ತದೆ. ಸರ್ವಜ್ಞತ್ವ ಪ್ರಾಪ್ತಿಯಾಗುತ್ತದೆ. ಪರಿಚಯ ಅವಸ್ಥೆ ಒಳಗೆ ಏನೇನಾಗ್ತದಪ್ಪ ಅಂದ್ರೆ, ಯಾವಾಗ ಉಸಿರು ನಿಲ್ಲಿಸಿ ನಿಧಾನ ಮಾಡ್ಕೋತ ಹೋದ್ರಿ ಅಂದ್ರೆ ಪ್ರಾಣ ವಶವರ್ತಿ ಆಗ್ತದ. ಪ್ರಾಣ ವಶವರ್ತಿ ಆಯ್ತಂತಂದ್ರೆ ನಿಮಗೆ ಪ್ರಾಣ ಶಕ್ತಿ ಯಾಕೆ ಕಂಟ್ರೋಲ್ ಆಗಲ್ಲ? ಎದಕ್ಕೆ ಬೇಕು ಅದಕ್ಕೆ ಹೋಗಿ ಅಟ್ಯಾಚ್ ಆಗೋದು, ಎದ್ರ ಮೇಲೆ ಅದ್ರ ಮೇಲೆ ಹೋಗಿ ಅದರದೇ ಆದ ಪ್ರಭಾವ ಬೀರೋದು ಯಾಕೆ ಈ ಪ್ರಾಣ ಮಾಡ್ತದ ಅಂತಂದ್ರೆ ನಿಮಗೆ ಉಸಿರಾಟದ ಮೇಲೆ ಕಂಟ್ರೋಲ್ ಇಲ್ಲ. ಉಸಿರಾಟ ಕಂಟ್ರೋಲ್ ಮಾಡಿದ್ರೆ ಅಂತಂದ್ರೆ ಪ್ರಾಣ ವಶವರ್ತಿ ಆಗ್ತದ. ಮತ್ತೆ ಪ್ರಾಣ ವಶವರ್ತಿ ಆದ್ಮೇಲೆ ಪ್ರಾಣದ ಜೊತೆಗೆ ಮುಂದೆ ಯಾವ್ದದು? ಪ್ರಾಣದ ಜೊತೆಗೆ ಪ್ರಾಣದಿಂದ ಏನ್ ಹುಟ್ಟುತ್ತದ್ರಿ? ಮನಸ್ಸು. ಹ್ಮ್ ಜಡ ಪದಾರ್ಥಗಳಿಂದ ಪ್ರಾಣ, ಪ್ರಾಣದಿಂದ ಮನಸ್ಸು. ಪಂಚಭೂತಾತ್ಮಕ ನಿಮ್ಮ ಶರೀರದಲ್ಲ, ಅದರೊಳಗ ಪ್ರಾಣಶಕ್ತಿ. ಆ ಪ್ರಾಣಶಕ್ತಿಲಿಂತ ಏನಾಗ್ತದ? ಒಳಗೆ ಮನಸ್ಸು ಹುಟ್ಟುತ್ತದ. ಆ ಮನಸ್ಸು ಹುಟ್ಟುತ್ತದ ಅದು. ಅದಕ್ಕೆ ಪ್ರಾಣ ನಿಯಂತ್ರಣ. ಈ ಈ ವಾಯುಗಳದವಲ್ಲ, ಈ ವಾಯುಗಳನ್ನು ನಿಗ್ರಹ ಮಾಡಿದ್ರೆ ಅಂದ್ರೆ ಪ್ರಾಣ ಕಂಟ್ರೋಲ್ನಾಗ ಬರ್ತದ. ಪ್ರಾಣ ಕಂಟ್ರೋಲ್ನಾಗ ಬರ್ತಂದ್ರೆ ಮನಸ್ಸು ಕಂಟ್ರೋಲ್ನಾಗ ಬರ್ತದೆ. ಮನಸ್ಸು ಲೀನವಾಗಿರ್ತದೆ ನಾದಾನುಸಂಧಾನದಲ್ಲಿ. ಅಂಥ ಸಮಯದಲ್ಲಿ ಏನಾಗ್ತದ? ಯೋಗ ಯಾವನಿಗೆ ಹತ್ತಿರ್ತದ, ನಾದ ಅನುಸಂಧಾನ ಯೋಗ, ಅವನಿಗೆ ಉಸಿರಾಡಿಸೋ ಅವಶ್ಯಕತೆನೇ ಇಲ್ಲ ಅನ್ನುವ ಮಟ್ಟಿಗೆ ಆತನ ಸಾಧನೆ ಮುಂದುವರೆದಿರ್ತದ. ಇದರಿಂದ ಏನಾಗ್ತದಂದ್ರೆ ಎಲ್ಲ ಜೀವಿಗಳ ಪೂರ್ವಜನ್ಮ, ಪುನರ್ಜನ್ಮ, ಇತಿಹಾಸ, ಭವಿಷ್ಯ ಎಲ್ಲ ಹೇಳಕ್ ಬರ್ತದ. ಎಲ್ಲಿ? ಈ ಪರಿಚಯ ಅವಸ್ಥೆ ಸಾಧನೆ, ನಾದಾನುಸಂಧಾನದ ಪರಿಚಯ ಅವಸ್ಥೆ ಸಾಧನೆ. ಇವೇನು ಬ ಜ್ಯೋತಿಷ್ಯ ಅವೆಲ್ಲ ಹೇಳ್ತಾರಲ್ರಿ, ಅವರೆಲ್ಲ ಈ ಪರಿಚಯ ಅವಸ್ಥೆ ಒಳಗಿರ್ತಾರ. ಆತ್ಮದ ಪರಿಚಯ ಅವಸ್ಥೆ ಒಳಗೆ ಇಷ್ಟೊಂದು ಕೆಲಸ ಆಗ್ತದ. ತನ್ನೊಳಗಿನ ಮತ್ತು ಇಡೀ ಬ್ರಹ್ಮಾಂಡದೊಳಗಿನ ಶಕ್ತಿಗಳ ಸಂಚಾರ, ಅವುದರ ಚಲನವಲನಗಳು ಗೊತ್ತಾಗ್ತವ. ತನ್ನೊಳಗೆ ಯಾವ್ಯಾವ ಶಕ್ತಿಗಳು ಸಂಚರಿಸ್ತಾ ಇದ್ದಾವೆ, ಬ್ರಹ್ಮಾಂಡದೊಳಗೆ ಯಾವ್ಯಾವ ಶಕ್ತಿಗಳು ಸಂಚರಿಸ್ತಾ ಇದ್ದಾವೆ, ಅವು ಗೊತ್ತಾಗ್ತವ. ಜೀವಿಗಳ ಪುನರ್ಜನ್ಮ, ಪೂರ್ವಜನ್ಮ ಅವು ಗೊತ್ತಾಗ್ತವ. ಅವುಗಳ ಇತಿಹಾಸ, ಭವಿಷ್ಯ, ಹಿಂದೇನು ಮಾಡ್ಯಾರ, ಮುಂದೇನ್ ಮಾಡ್ತಾರ ಎಲ್ಲ ಅರಿವಿಗೆ ಬರ್ತದ. ಇಲ್ಲಿ ಸರ್ವಜ್ಞ ಆಗ್ತಾನ. ಯಾವ ಅವಸ್ಥೆ ಒಳಗ? ಪರಿಚಯ ಅವಸ್ಥೆಯಲ್ಲಿ. ಇಲ್ಲೇ ಮನುಷ್ಯ ತಪ್ಪಿ ಬಿಡ್ತಾನ. ಅವನು ಜ್ಯೋತಿಷ್ಯ ಹೇಳ್ದ ಯಾರಿಗ್ಯಾರೆ ಅಂತಂದ್ರ ಅದು ಖರೆ ಆಯ್ತು ಅಂತಂದ್ರ ಅವ ಇನ್ನ ನಾಲ್ಕು ಮಂದಿಗೆ ಹೇಳ್ತಾನ, ಅವ್ರು ನಾಲ್ಕು ಮಂದಿಗೆ ಹದಿನಾರು ಮಂದಿಗೆ ಹೇಳ್ತಾರ. ಹಿಂಗಾಗಿ ಏನಾಗ್ಬಿಡ್ತದ, ಮುತ್ಯ ಹೇಳಿದ ಮಾತು ಖರೆ ಆಗ್ಲಕತ್ತವ ಅಂತೇಳಿ ಎಲ್ಲರೂ ಬಂದು ಆ ಮುತ್ಯಾಗ ಮೋಕ್ಷ ಸಾಧನೆ ಮಾಡಿಸೋದ್ ಬಿಟ್ಟು ಜ್ಯೋತಿಷ್ಯ ಮಾಡಿ ಇಟ್ಬಿಡ್ತಾರ ಅವ್ರು. ಹ್ಮ್ ಹಂಗೆಲ್ಲ ಆತಿರ್ತಾವ, ಪವಾಡಗಳಾತಿರ್ತಾವ. ಈ ಪರಿಚಯ ಅವಸ್ಥೆ ಒಳಗ ಏನೆಲ್ಲ ಆತಿರ್ತಾವ ಪಬ್ಲಿಕ್ಕಿಗೆ. ನಾ ಸಾಮಾನ್ಯ ಬದುಕಿಗಿಂತ ಮೀರಿದ ಕೆಲವೊಂದು ಘಟನೆಗಳಾಗ್ಬಿಡ್ತಾವಲ್ಲ, ಆ ಘಟನೆಗಳೇ ಏನಾಗ್ಬಿಡ್ತಾವ, ಜನಪ್ರಿಯ ಆಗಂಗ ಮಾಡ್ಬಿಡ್ತಾವ. ಇದು ಪರಿಚಯ ಅವಸ್ಥೆ, ಪರಮಾತ್ಮನ ಪರಿಚಯ ಇವನಿಗಾಗ್ತದ. ಇವನು ಜಗತ್ತಿಗೆ ಪರಿಚಯ ಆಗ್ಬೇಕಾದ್ರೆ ಇಂಥ ಕೆಲಸ ಮಾಡಿ ಅವ ಪರಿಚಯ ಆಗ್ತಾನೆ.
ಮುಂದ ನಿಷ್ಪತ್ತಿ ಅವಸ್ಥೆ. ನಿಷ್ಪತ್ತಿ ಅವಸ್ಥೆ ಅಂತಂದ್ರ ಆಜ್ಞಾಚಕ್ರದ ಮಧ್ಯದಿ ರುದ್ರಗ್ರಂಥಿಯನ್ನ ಸಾಧಕನು ಛೇದಿಸುತ್ತಾನೆ. ಆತನ ಕುಂಡಲಿನಿ ಶಕ್ತಿಯು ಶಿವನೊಡನೆ ಏನಾಗ್ತದ, ಪರಮ ಐಕ್ಯ ಹೊಂದುವಂತಾಗುತ್ತದೆ. ಶಿವೈಕ್ಯನಾಗಿ ಶಿವನು ಜೀವನು ಶಿವೈಕ್ಯನಾಗಿ ಜೀವನು ಶಿವನಾಗುತ್ತಾನೆ. ನಿರಾಲಂಬವಾಗಿ ಕೈವಲ್ಯ ಪ್ರಾಪ್ತಿ ಮಾಡಿಕೊಳ್ಳುತ್ತಾನೆ. ಸಾಧಕನಲ್ಲಿ ದುಃಖದ ಲವಲೇಶವೂ ಇರುವುದಿಲ್ಲ ಮತ್ತು ಪರಮ ಆನಂದ ಹೊಂದುತ್ತಾನೆ. ಈ ರೀತಿಯಾಗಿ ಕುಂಡಲಿನಿ ಯೋಗ ಸಮಾಪ್ತಿಯಾಗುತ್ತದೆ. ಮೂಲಾಧಾರ ಚಕ್ರದಲ್ಲಿ ಬ್ರಹ್ಮ ಗ್ರಂಥಿ, ವಿಷ್ಣು ಗ್ರಂಥಿ, ಅನಾಥ ಗ್ರಂಥಿ, ರುದ್ರ ಗ್ರಂಥಿ ಹಿಂಗೆಲ್ಲ ಅದಾವ. ಆಜ್ಞಾಚಕ್ರದಲ್ಲಿ ಯಾವಾಗ ಸಾಧಕನು ಈ ಮೂರು ಗ್ರಂಥಿಗಳನ್ನು ಭೇದಿಸುತ್ತಾನೆಯೋ ಆಗ ಆತನು ಪರಮಪದವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾನೆ. ಮ್ಯಾಲ ಹೋಗಿ ಅವನೇನ್ ಮಾಡಬೇಕು, ಆಜ್ಞಾಚಕ್ರದಲ್ಲಿರುವಂಥ ಯಾವಾಗ ಸಾಧಕನು ಈ ಮೂರೂ ಗ್ರಂಥಿಗಳನ್ನು ಭೇದಿಸುತ್ತಾನೋ ಆವಾಗ ಏನಾಗ್ಬಿಡ್ತಾನ, ಅವನಿಗೆ ಪರಮ ಪ್ರಾಪ್ತಿ ಆಗ್ತದೆ, ಪರಮ ಪದ ಪ್ರಾಪ್ತಿ. ಏನ್ ಮಾಡೋದಲ್ಲ, ಸುಮ್ಮನೆ ನಾದಾನುಸಂಧಾನ ಮಾಡ್ಕೋತಿದ್ರೆ ಸಾಕು. ಸದಾ ನಾದಾನುಸಂಧಾನಾತ್ ಕ್ಷೀಯಂತೆ ಪಾಪ ಸಂಚಯ ನಿರಂಜನೆ ವಿಲೀಯತೆ ನಿಶ್ಚಿಂತ ಚಿತ್ತ ಮಾರುತ. ಏನ್ ಹಿಂಗಂದ್ರ ಇದು ಕೂಡ ಹಠಯೋಗ ಪ್ರದೀಪಿಕೆದ್ದೆ ವಚನ ಇದು. ನಾದಾನುಸಂಧಾನದಿಂದ ಸರ್ವ ಪಾಪಗಳು ಕ್ಷಯವಾಗುತ್ತವೆ. ಚಿತ್ತ ಮತ್ತು ಪ್ರಾಣಗಳು, ಚಿತ್ತ ಅಂದ್ರೆ ಮನಸ್ಸು, ಮನಸ್ಸು ಮತ್ತು ಪ್ರಾಣಗಳು ಸ್ಥಿರವಾಗಿ ನಿರಂಜನ ಪರಮಾತ್ಮನಲ್ಲಿ ಲೀನವಾಗುತ್ತವೆ. ನಾದದ ಮಾಧ್ಯಮದಿಂದ ಸಾಧಕನು ಕೈವಲ್ಯ ಅವಸ್ಥೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾನೆ ಮತ್ತು ಆತನಿಗೆ ಪರಮಾತ್ಮನಿಂದ ಅಭಿನ್ನತೆ ಪ್ರಾಪ್ತಿಯಾಗುತ್ತದೆ. ನಾದಯೋಗ ಸಾಧನ ಅತ್ಯಂತ ಶ್ರೇಷ್ಠ ಮತ್ತು ಸರಳವಾಗಿದೆ. ನೀವು ಸುಮ್ಮನೆ ನಾದದ ಕಡೆ ಲಕ್ಷ್ಯ ಕೊಟ್ಕೋತ ಹೋದ್ರಿ ಅಂತಂದ್ರೆ ಹಿಂಗೆಲ್ಲ ಸಾಧ್ಯ ಆಗ್ತಾವ ನೋಡ್ರಿ. ನಾದಾನುಸಂಧಾನದಿಂದ ಸರ್ವ ಪಾಪಗಳು ಕ್ಷಯವಾಗುತ್ತವೆ, ಚಿತ್ತ ಮತ್ತು ಪ್ರಾಣಗಳು ಸ್ಥಿರವಾಗುತ್ತವೆ, ನಿರಂಜನ ಪರಮಾತ್ಮನಲ್ಲಿ ವಿಲೀನವಾಗುತ್ತವೆ. ನಾದದ ಮಾಧ್ಯಮದಿಂದ ಸಾಧಕನು ಕೈವಲ್ಯ ಅವಸ್ಥೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾನೆ ಮತ್ತು ಆತನಿಗೆ ಪರಮಾತ್ಮನಿಂದ ಅಭಿನ್ನತೆ ಪ್ರಾಪ್ತಿಯಾಗುತ್ತದೆ.
ಈ ರೀತಿಯಾಗಿ ನಾದ ಅನುಸಂಧಾನ ಯೋಗ ಅನ್ನೋದ್ರ ಬಗ್ಗೆ ಹೆಂಗ ಇದು ಮುಂದೆ ವರ್ಕ್ ಮಾಡ್ತದ. ಸುಮ್ಮ ನಾದ ಕೇಳ್ಕೋತಿದ್ರೆ ಅವೆಲ್ಲ ಚಕ್ರಗಳು ಗ್ರಂಥಿಗಳು ಅವೆಲ್ಲ ತಾನೇ ತಿರ್ಕೋತಾವ, ಏನು ಲಾಭ ಆಗ್ಬೇಕು ಅದು ತನ್ ತಾನೇ ಹಾಕೋತ ಹೋಗ್ತದ. ಅದಕ್ಕೆ ಇಲ್ಲಿ ತನಕ ಎಷ್ಟು ಯೋಗಗಳು ಗೊತ್ತಾದವು? ಎಂಟ ಒಂಬತ್ತ? ಎಂಟು. ಇವಾಗ ಎಂಟು ಯೋಗ ಗೊತ್ತಾಗ್ಯಾವ. ಇದು ಈಗ ಮುಂದೆ ಬರೋದು ಶಿವಯೋಗ. ಶಿವಯೋಗ ಅಂದ್ರೆ ಒಂಬತ್ತನೇ ಯೋಗ. ಸುಮ್ಮನೆ ನಾದ ಕೇಳ್ಕೊತ ಇಷ್ಟೆಲ್ಲ ಸಾಧನೆ ಮಾಡ್ಬೋದು ನೋಡ್ರಿ, ಮೋಕ್ಷಕ್ಕೆ ಹೋಗಿ ಮುಟ್ಬೋದು ಅನ್ನೋಂಥ ವಿಚಾರ ಸಹಿತ ನಾದಾನುಸಂಧಾನ ಯೋಗದೊಳಗೆ ಹೇಳ್ಯಾರ. ಎಷ್ಟೈತೆ ಟೈಮು? ಒಂಬತ್ತು ನಲ್ವತ್ತು. ಶಿವಯೋಗ ನಾಳೆಗೆ ನೋಡೋಣ.
ಹ್ಞೂ ರೀ.
ಇವತ್ತು ನಾದಾನುಸಂಧಾನ ಯೋಗದ್ದು ಗೊತ್ತಾಯ್ತಾ ಎಲ್ಲ?
ಹ್ಞೂ.
ಸುಮ್ಮನೆ ನೀವು ನಾದ ಕೇಳ್ಕೋತ ಅದ್ರ ಕಡೆನೇ ಲಕ್ಷ್ಯ ಕೊಟ್ಟು ನಾದದಾಗೆ ಮುಳುಗಿ ಬಿಟ್ರಿ ಮುಗೀತು. ನಾದದ ಕಡೆನೇ ಲಕ್ಷ್ಯ ಕೊಡಬೇಕು. ಯಾವುದೇ ಶಬ್ದ ಬರಲಿ, ಏನೇ ಬರಲಿ, ಯಾರೇ ಬೈಲಿ, ಏನೇಕಾಗಲ್ಲ, ನಿಮ್ಮ ಲಕ್ಷ್ಯ ಆ ಶಬ್ದದೊಳಗಿರುವ ನಾದದ ಕಡೆ ಇರಬೇಕು. ಶಬ್ದದ ಕಡೆನೂ ಲಕ್ಷ್ಯ ಬೇಡ, ಅರ್ಥದ ಕಡೆನೂ ಲಕ್ಷ್ಯ ಬೇಡ, ನಾದದ ಕಡೆ ಲಕ್ಷ್ಯ ಇರಲಿ. ಇಷ್ಟೇ. ಇಷ್ಟು ಮಾಡ್ಕೋತ ಹೋಗ್ಬಿಟ್ರಿ ಅಂತಂದ್ರೆ ಪಾಪಗಳು ಸಹಿತ ಕ್ಷಯವಾಗ್ತಾವ ಅಂತ ಹೇಳ್ತಾರೆ ನಾದಾನುಸಂಧಾನದ. ಮತ್ತೆ ಯಾರಿಗೇನು ಡೌಟ್ ಇದ್ರೆ ಕೇಳ್ರಿ. ಏನಿಲ್ಲ, ಮುಕ್ತಾಯ ಮಾಡಿಬಿಡೋಣ. ಹ್ಮ್
ಎಲ್ಲ ಹೊಸ ಹೊಸ ವಿಷಯಗಳು ಕೂಡ.
ಹ್ಮ್ ಹೊಸ ವಿಷಯಗಳೇ. ಮತ್ತೆ ಹೊಸ ಪ್ರಾಚೀನ ಕಾಲದ ಯೋಗ ಪದ್ಧತಿಗಳದೆಲ್ಲ ನೋಟ್ಸ್ ತೆಗೆದು ದೊಡ್ಡ ದೊಡ್ಡ ಶಾಸ್ತ್ರಗಳಿವೆಲ್ಲ, ಅದ್ರೊಳಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪರಿಚಯ ಮಾಡಿ ಕೊಟ್ಟೀನಿ. ಏನು ಒಂದು ಕೊಳಲು ತಗೊಂಡು ಊದ್ಕೋತ ಕುಂದಿರ್ತಿದ್ದ ಕೃಷ್ಣ, ಅದು ಯೋಗನೇ, ಅದು ಪರಮಾತ್ಮನಲ್ಲಿ ಲೀನ ಆಗೋದು. ನೀವು ಸಹಿತ ಒಂದೇನಾರ ಮಾಡ್ಕೋತ ಕೂತ್ ಬಿಟ್ರೆ ಆಯ್ತಪ್ಪ, ನಾದದೊಳಗೆ ಮುಳುಗಿಬಿಡೋದು. ಒಂದು ಹೊರಗಿನ ನಾದಾರೆ ಮಾಡ್ರಿ, ಒಂದು ಒಳಗಿನ ನಾದಾರೆ ಕೇಳ್ರಿ.
ಅತ್ಯಂತ ಸರಳ ಪದ್ಧತಿ. ಅದು ಮಾಡ್ಕೋತ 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 ನೀವು ಅದ್ರೊಳಗೆ ಅತಿ ಹೆಚ್ಚು ಸಂತೋಷ ಆನಂದ ಪಡ್ಕೋತ ಹೋದ್ರಿ ಅಂತಂದ್ರೆ ಅವೆಲ್ಲ ಕುಂಡಲಿನಿ ಜಾಗ್ರವ ಅವೆಲ್ಲ ತಾನೇ ಆಗ್ತಾವ. ನಿಮ್ಮದು ಕಾನ್ಸಂಟ್ರೇಷನ್, ಪವರ್ ಆಫ್ ಕಾನ್ಸಂಟ್ರೇಷನ್ ಜಾಸ್ತಿ ಆದಂಗೆಲ್ಲ ಅವೆಲ್ಲ ತಾನೇ ಆಗ್ತಾವ. ಅವಕ್ಕೆ ನೀವೇನು ಮಾಡೋದು ಬೇಕೇ ಇಲ್ಲ. ನಾಳೆಗೆ ಶಿವಯೋಗ ಅಂತ. ಶಿವಯೋಗ ಅಂದ್ರೆ ಏನು, ಹೆಂಗ ಅನ್ನೋದು ಇದು ಒಂದು ಎರಡು ಮೂರು ದಿವಸ ಹಿಡಿತದ. ನಿಮಗೆಲ್ಲ ಗೊತ್ತಿದ್ದದ್ದೇ ಅದ, ಸರಳವಾದಂಥದ್ದು ಯೋಗ ಪದ್ಧತಿ. ಬಟ್ ಅದು ಏನನ್ನೋದು ಎಲ್ಲ ಡೀಟೇಲಾಗಿ ಹೇಳ್ಬಿಡ್ತೀನಿ ನಾನು ಒಂದು ಸಾರಿ, ಶಿವಯೋಗ ಅಂದ್ರೆ ಏನಂತ. ಆಮೇಲೆ ಒಂದು ಸ್ವಲ್ಪ ದಿವಸ ಗ್ಯಾಪ್ ಬಿಟ್ಟು ಭಕ್ತಿ ಯೋಗ, ಜ್ಞಾನ ಯೋಗ, ಕರ್ಮಯೋಗದಲ್ಲಿ ಭೇದ ಮಾಡ್ಲಿಕ್ಕೆ ಬರಂಗಿಲ್ಲ. ಒಂದು ಯೋಗ ಮಾಡಿದ್ರೆ ಇನ್ನೆರಡು ಯೋಗಗಳು ಆಟೋಮೆಟಿಕ್ ಅದರ ಜೊತೆಗೇ ನಡೆದಿರ್ತಾವೆ. ಈಗ ನೀವು ಜ್ಞಾನ ಯೋಗ ಮಾಡ್ಲಕತ್ತೀರಿಲ್ಲ, ಈಗ ಕುಂತು ಪರಮಾತ್ಮನ ಚಿಂತನೆ ಮಾಡ್ಲಕತ್ತೀರಿಲ್ಲ, ವಿಚಾರ ಮಾಡ್ಲಕತ್ತೀರಿ, ಇದ್ರ ಜೊತೆಗೆ ನಿಮ್ಮದು ಕರ್ಮಯೋಗ ನಡೆದದ ಇಲ್ಲ? ದಿನ ನಸಿಕ್ನಾಗ ಹೇಳ್ತೀರಿ, ಪಾಠ ಕೇಳಕತ್ತೀರಿ, ಎರಡೆರಡು ತಾಸು ಮೂರು ಮೂರು ತಾಸು ಕುಂತು, ಇದು ಕರ್ಮ ಅಲ್ಲ, ಕೆಲಸ ಅಲ್ಲ. ಭೌತಿಕ ಶರೀರ ಇದ್ರಾಗ ಕೆಲಸ ಮಾಡ್ಲಕತ್ತದ ಇಲ್ಲ? ಕಣ್ಣ, ಕಿವಿ, ಹ್ಮ್ ಓದೋದು, ಬರೆಯೋದು, ಎತ್ತರ ಕುತ್ತಿಗೆ ಅದೆಲ್ಲ ಕೇಳೋದು, ಹೇಳೋದು, ಹ್ಮ್ ಓದ್ಸೋದು, ಬರ್ಸೋದು, ಕರ್ಮ ನಡೆದದಲ್ರಿ ನಿಮ್ಮ ಜ್ಞಾನ ಯೋಗದೊಳಗ. ಕರ್ಮಯೋಗನೂ ನಡೆದದ ಇಲ್ಲ? ಹ್ಮ್ ಮತ್ತು ಕರ್ಮಯೋಗ ನಡೆದ್ಮೇಲೆ ಮತ್ತು ಉಪಾಸನ ಯೋಗ ಅಂತಂದ್ರೆ ಧ್ಯಾನ ಇದ್ರ ಕಡೆನೇ ಆದ ಇಲ್ಲ ನಿಮ್ಮದು? ಉಪಾಸನೆ ಮಾಡ್ಲಕತ್ತೀರ ಇಲ್ಲ? ನಿಶ್ಚಲದಾಸರ ವಿಚಾರ ಸಾಗರ ಓದಿನ ಮೋಕ್ಷ ಪಡ್ಕೋಬೇಕಂತೇಳಿ ಅದ್ರ ಕಡೆ ಲಕ್ಷ್ಯ ಕೊಟ್ಟಿರ ಇಲ್ಲ? ಧ್ಯಾನನೂ ನಡೆದದು. ಅಕ್ಕಪಕ್ಕದಲ್ಲಿ ಬೇರೆ ಯಾರೇ ನಮ್ಮ ಪಾಠಕ್ಕೆ ಬರ್ರಿ, ಸೇರ್ರಿ, ನಮ್ಮ ಲಿಂಕ್ ತಗೋರಿ ಅಂತಂದ್ರೆ ಬೇರೆ ಕಡೆ ಮನಸ್ಸು ಹರಿಸ್ಲಾರ್ದೆ ಇಲ್ಲೇ ಕೂತು ಕೇಳಕತ್ತೀರಲ್ಲ. ಧಾರಣ ಆಯ್ತು, ಧ್ಯಾನ ಆಯ್ತು, ಸಮಾಧಿ ಆಯ್ತು, ಇದ್ರಾಗೆ ಮುಣಿಗ್ ಬಿಟ್ಟಿರಿ, ಮತ್ತಿನ್ನೇನಾಗ್ಬೇಕು? ಹಿಂಗೆಲ್ಲ ಅದ. ಆಯ್ತು, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ.
ನಾದಯೋಗ ನಾದಯೋಗ ಬಗ್ಗೆ ಪೂರ್ವಕವಾದಂಥ ಅಭಿನಂದನೆಗಳು, ಮಂಗಳಾಚರಣೆ.